ಇಬ್ಬರಲ್ಲಿ ಯಾರಿಷ್ಟ ಸರ್?
ಹೇಳು, ಟ್ರೂತ್ ಹೇಳು, ನಿಜ ಹೇಳು.
ಇಬ್ರು ನನ್ನ ಎರಡು ಕಣ್ಣುಗಳಿದ್ದಂಗೆ, ಎರಡು ಕಣ್ಣನ್ನು ಜೋಪಾನವಾಗಿ ನೋಡ್ಕೊಂತೀನಿ.
ಕಣ್ಣು ಎರಡೇ ಇರೋದು, ಆದರೆ ಹೃದಯ ಒಂದಿದೆಯಲ್ಲ, ಆ ಹೃದಯ ಯಾರಿಗೆ ಕೊಡ್ತೀರಾ ಅಂತ.
ಫಸ್ಟ್ ನಾನು.
ರಕ್ಷಿ, ಇಷ್ಟೇನಾ ನಿನಗೆ ನನ್ನ ಮೇಲೆ ಲವ್ವು?
ಎಲ್ಲೋ ಒಂದ್ ಕಡೆ ಶುರು ಮಾಡಕ್ ಬಿಟ್ರೆ.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ನಮಸ್ಕಾರ, ನಾನು ನವೀನ್. ಇದು first day first show Kannada. So ಇವತ್ತು ನಾವೆಲ್ಲಿ ಬಂದಿದ್ದೀವಿ ನೋಡಿ, ಇಬ್ಬರು ಹುಡುಗಿರಿದ್ದಾರೆ. Congratulations brother ಟೀಮ್ ಜೊತೆ ಇದ್ದೀವಿ.
ಸರ್, ಈ ಕಡೆ ಬನ್ನಿ ಸರ್, ನಮ್ಮ ಸೀಟ್ ಅದು.
ಸರ್ ನೀವು ಕುತ್ಕೊಳ್ಳಿ ಸರ್ ಅಲ್ಲಿ.
ಬನ್ನಿ ಸರ್.
ನೀವು ಸಿನಿಮಾದಲ್ಲಿ ಇಬ್ಬಿಬ್ಬರ ಜೊತೆ ಹೀರೋಯಿನ್ ಜೊತೆ ಇದ್ದೀರಾ. ಸೊ ಇಂಟರ್ವ್ಯೂದಲ್ಲಿ ನಾವು ಇರ್ತೀವಿ ಬಿಡಿ, ಇವಾಗಾದ್ರೂ ಅವಕಾಶ ಮಾಡಿಕೊಡಿ ಅಂತ.
ಪರವಾಗಿಲ್ಲ ಸರ್, ನಾವು ಸಿನಿಮಾದಲ್ಲಿ ಪರಕಾಯ ಪ್ರವೇಶ ಮಾಡ್ಬಿಟ್ಟಿದ್ದೀವಿ, ಜೊತೆಗೇ ಇರ್ಬೇಕು, ಅದೇ ಬೆಸ್ಟ್.
ಹೌದಾ? ಅದೇ ಬೆಸ್ಟು ಅಂತೀರಾ? ಸರಿ ಬನ್ನಿ ಸರ್, ಓಕೆ ಕುತ್ಕೊಳ್ಳಿ. ಏನು ಸರ್, ಏನು ಸಮಾಚಾರ, ಹೆಂಗಿದ್ದೀರಾ?
ಈಗ ನೋಡಿ ಸೀಟಿಗೆ ಒಂದು ಕಳೆ ಬಂತು.
ಓಹೋ,
ಚೆನ್ನಾಗಿದ್ದೀನಿ ಸರ್, ನೀವು?
ನಾನು ಆರಾಮು. ಸಂಜನಾ ಅವ್ರು ಹೆಂಗಿದ್ದಾರೆ?
ನಾನು ಚೆನ್ನಾಗಿದ್ದೀನಿ, ಸೂಪರ್ ಸೂಪರ್ ಆಗಿದ್ದೀನಿ.
ಅನುಷ್ ಅವರು?
ಸೂಪರ್.
ಸರ್ ಸ್ವಲ್ಪ ಹತ್ರ ಬನ್ನಿ ಸ್ವಲ್ಪ. ಅಲ್ಲ, ಅವರು ಖುಷಿಯಾಗಲಿ ಅಂತ, ಖುಷಿ ಖುಷಿಯಾಗಿ ಮಾತಾಡಲಿ ಅಂತ.
ಹತ್ರ ಬರಮ್ಮ. ಹಾಂ,
ಹಂಗೆ ಒಂದು ಕೈ ಹಾಕಿ ಸರ್. ಇಬ್ಬರಲ್ಲಿ ಯಾರಿಷ್ಟ ಸರ್?
ಹೇಳು, ಟ್ರೂತ್ ಹೇಳು, ನಿಜ ಹೇಳು.
ಇಬ್ರು ನನ್ನ ಎರಡು ಕಣ್ಣುಗಳಿದ್ದಂಗೆ, ಎರಡು ಕಣ್ಣನ್ನು ಜೋಪಾನವಾಗಿ ನೋಡ್ಕೊಂತೀನಿ.
ಕಣ್ಣು ಎರಡೇ ಇರೋದು, ಆದರೆ ಹೃದಯ ಒಂದಿದೆಯಲ್ಲ, ಆ ಹೃದಯ ಯಾರಿಗೆ ಕೊಡ್ತೀರಾ ಅಂತ.
ಅದು ಸಿನಿಮಾ ನೋಡ್ಬೇಕು ಸರ್.
ಓಕೆ, ಸಿನಿಮಾ ಟೈಟ್ಲು ನೀವು ಇವ್ರಿಗೆ ಹೇಳಿ, ಹೀರೋಗೆ ಹೇಳಿ, ಹೇಳಿ
Congratulations brother.
ಹೇಳಿ, ಫುಲ್ ಹೇಳಿ ಅವ್ರಿಗೆ.
ಫುಲ್ ಏನಕ್ಕೆ ಸರ್ ನನಗೆ?
Congratulations.
ಮೇಡಮ್ ಸಿನಿಮಾ ಪ್ರಮೋಷನಿಗೆ ಬಂದಿರೋದು, ಫುಲ್ ಟೈಟ್ಲ್ ಹೇಳಿ, ಇಲ್ಲ ಕನ್ಫ್ಯೂಸ್ ಆಗ್ತಾರೆ.
ನಾನು ಹೇಳ್ತೀನಿ ಫುಲ್ ಟೈಟ್ಲು.
ಬೇಡ, ಅವ್ರು ನಿಮ್ಗೆ ಹೇಳಿ ಸರ್.
ನೀವು ಅವ್ರಿಗೆ ಹೇಳಬೇಕು ಆ್ಯಕ್ಚುಲಿ.
ಮೇಡಮ್ ನೀವು ಅವ್ರಿಗೆ ಹೇಳಿ, ನಾನು ಹೇಳ್ತೀನಿ.
Congratulations
Brother
brother.
ನೀವು ಅವ್ರಿಗೆ ಹೇಳಿ ಮೇಡಮ್,
Congratulations.
Brother
ಮುಂದಕ್ಕೆ ಹೇಳಿ ಮೇಡಮ್.
ಅವ್ರು ಹೇಳ್ತಿದ್ರು.
ಮುಂದೆ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಲ್ಲ.
ನೀವು ನನಗೆ ಹೇಳಿ sir.
Congratulations brother.
Okay sir, ನನಗೆ ನೀವಿಬ್ರು ಹೇಳ್ಬೇಡಿ, ಯಾಕೆಂದರೆ ಹೀರೋಯಿನ್ ಬ್ರದರ್ ಅಂತ ಹೇಳಿದ್ರೆ ಯಾರಿಗೂ ಇಷ್ಟ ಆಗಲ್ಲ. ಹಂಗಾಗಿ ನೀವು ಅವ್ರಿಗೆ ಹೇಳಿ, ಅವ್ರು ನನಗೆ ಹೇಳ್ತಾರೆ ಅಂತ ಹೇಳಿದ್ದು.
Okay, sure.
okay, ಈಗ ಕರ್ನಾಟಕ ರಾಜ್ಯಾದ್ಯಂತ ಫುಲ್ಲು ರೌಂಡ್ ಹಾಕಿದ್ರೆ ಎಲ್ಲ ಕಡೆ ಫುಲ್ಲು congratulations brother ಅಂತ ಎಲ್ಲ ಹೋಗ್ತಾ ಇತ್ತು. ಎಲ್ಲ ಕಡೆ ಸುತ್ಕೊಂಬಂದ್ರಲ್ಲ, ಏನು ಚೇಂಜ್ ಆಯಿತು? ನಿಮ್ಮ ಕಲರ್ ಬಿಟ್ಟು ಏನು ಚೇಂಜ್ ಆಯಿತು ಅಂತ?
ನಿಜವಾಗ್ಲೂ ಫುಲ್ ಟ್ಯಾನ್ ಆಗಿ ಹೋಗ್ಬಿಟ್ಟಿದ್ದೀನಿ. ಅದು ಬಿಟ್ಟರೆ ನಾನು ಯಾಕೆ ಬದಲು ಯಾಕೋ ಯಾಕ ಅಂತ ಹೇಳ್ತಾ ಇದ್ದೀನಿ.
ಅದು ನಿಜವಾಗ್ಲೂ ಉತ್ತರ ಕರ್ನಾಟಕ ಹೋಗಿ, ಅಂದರೆ ನಾರ್ತ್ ಕರ್ನಾಟಕ.
ಅದು ಚೇಂಜ್ ಆಯ್ತಾ? ಏನ್ರಿ ಸರ, ಏನ್
ಯಾಕೋ ಯಾಕ?
ಯಾಕ ಯಾಕ?
ರೀ ರೀ ರೀ.
ನಿಮ್ಗೇನು ಚೇಂಜ್ ಸರ್?
ನನಗೆ ಇವರಿಬ್ರನ್ನ ಹೆವಿ ಸೈಲೆಂಟು ಅಂತ ಅನ್ಕೊಂಡಿದ್ದೆ. ಟ್ರಿಪ್ 2 ವಾರ ಟ್ರಿಪ್ಪಲ್ಲಿ ಇವರೆಂಥ ವೈಲೆಂಟು ಅಂತ ಗೊತ್ತಾಯ್ತು.
ಹ್ಞೂ ಶೂಟಿಂಗಲ್ಲೂ ಗೊತ್ತಾಗಿಲ್ವಾ?
ಶೂಟಿಂಗಲ್ಲಿ ಗೊತ್ತಿತ್ತು, ಶೂಟಿಂಗಲ್ಲಿ ಒಂದು 50% ಮಿಡ್ ರೇಂಜಲ್ಲಿ ಗೊತ್ತಿತ್ತು.
ಹಾಂ ಹಾಂ
ಈಗ ಇಡೀ ಟ್ರಿಪ್ಪಲ್ಲಿ
ಶೂಟಿಂಗಲ್ಲಿ ಅಂದರೆ ಒಂಚೂರು ಕಂಟ್ರೋಲ್ ಆಗಿರ್ತಾರೆ, ಆ್ಯಕ್ಟಿಂಗ್ ಬೇರೆ ಮಾಡಬೇಕು, ಪರ್ಫಾರ್ಮೆನ್ಸು ಹೆಂಗೆ ಬರ್ತಾ ಇದೆ ಏನು ಅನ್ನೋ ಥರ ಇರುತ್ತೆ.
ಹಾಂ ಅಕ್ಕಪಕ್ಕ ಯಾರ್ಯಾರು ವೀಡಿಯೋ ತೆಗಿತಾ ಇರ್ತಾರೋ.
ಇಲ್ಲೇನಿಲ್ಲ, ಎಲ್ಲ ಮುಗ್ದೋಗಿದೆ ಅಲ್ಲ. ನಿಮಗೆ
ಮಾತಾಡ್ತಿರ್ಲಿಲ್ಲ ಸರ್, ಅಟ್ಲೀಸ್ಟ್ ಇವಾಗ ಒಂದು ಎರಡು ವರ್ಡ್ ಆದ್ರೂ ಮಾತಾಡ್ತೀನಿ.
ಯಾವ ಊರು ತುಂಬ ಇಷ್ಟ ಆಯ್ತು ನಿಮಗೆ ಸುತ್ತಿದ್ರಲ್ಲಿ?
ಯಾವ್ದು
ನೀವ್ ಹೇಳ್ಬೇಕು ಅದನ್ನ.
ಅದು? ಒಂದು ನಿಮಿಷ ಸರ್, ಹೆಸರು ಮರ್ತೋಯ್ತು.
ಯಾವ ಹೇಳು?
ಮೈಸೂರು, ಮೈಸೂರು.
ಮೈಸೂರಾ?
ನಾನು ಯೋಚನೆ ಮಾಡ್ತೀನಿ, ಎಷ್ಟು ಎಲ್ಲ ಊರು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದೆ ಸರ್.
ಹ್ಞೂ
ಯಾವುದು ಅಂತ ಸೆಲೆಕ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ ಆ್ಯಕ್ಚುಲಿ.
ಹ್ಞೂ ಹ್ಞೂ
ನಿನ್ನೆ ಅಂದರೆ ರೀಸೆಂಟಾಗಿ ಮುಗೀತಲ್ಲ ಮೈಸೂರು, ಸೊ ಮೈಸೂರು ಅಂತ.
ನಿಮಗೆ ಸರ್ ಎಲ್ಲಿ ಒಳ್ಳೆ ಕ್ರೌಡು ಅಥವಾ ಯಾವುದು ತುಂಬ ಇಷ್ಟ ಆಗಿದ್ದು?
ಎಲ್ಲ ಕಡೆನೂ ಕ್ರೌಡು ಸಕ್ಕದಾಗಿತ್ತು ಸರ್. ಬಟ್ ಈಗ ನಿನ್ನೆ ಮೈಸೂರಿಗೆ ಹೋಗಿದ್ವಿ, ಅಲ್ಲಿ ಮಾತ್ರ ಅಂದರೆ ಪೀಕಲ್ಲಿತ್ತು.
ಹ್ಞೂ ಹ್ಞೂ ಹ್ಞೂ
ಎಸ್ಪೆಷಲಿ ಗರ್ಲ್ಸ್
ಹುಡುಗಿಯರ್ ಪವರ್.
ಹೆಣ್ಮಕ್ಳು
ಕಾಲೇಜಲ್ಲಿ,
ಹಾ,
ಹ್ಞೂ ಹ್ಞೂ
ಗರ್ಲ್ಸ್ ಕಾಲೇಜಲ್ಲಿ ತುಂಬ ಚೆನ್ನಾಗಿತ್ತು.
ಹ್ಞೂ ಈಗ ಅದೇ ಎಲ್ಲರೂ ಅದೇ ಕೇಳ್ತಾ ಇದ್ದಾರೆ, ಈ ಕಾಲದಲ್ಲಿ ಒಬ್ಬ ಹುಡುಗಂಗೆ ಒಬ್ಬ ಹುಡುಗಿ ಸಿಗ್ತಾ ಇಲ್ಲ ಅನ್ನೋದು ತುಂಬ ಕಷ್ಟ ಆಗ್ಬಿಟ್ಟಿದೆ ಮದುವೆ ಆಗೋಕ್ಕೆಲ್ಲ. ಇಬ್ಬಿಬ್ರು ಹುಡುಗಿರು ಸಿಕ್ಕಿದ್ದಾರೆ, ಫೀಲಿಂಗ್ ಹೆಂಗಿದೆ ಅಂತ?
ತುಂಬ ಖುಷಿ ಇದೆ ಸರ್. ನಮ್ಮ ಗಂಡ್ಮಕ್ಳು, ನಮ್ಮ ಫ್ರೆಂಡ್ಸು ಯಾರ್ಯಾರು ಸಿಂಗಲ್ ಆಗಿದ್ದಾರೆ ಅವರೆಲ್ಲರೂ ಪರವಾಗಿ ಆ ಖುಷಿನ ನಾನು ಅನುಭವಿಸ್ತಾ ಇದ್ದೀನಿ.
ಹ್ಞೂ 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 ಮೇಡಮ್, ಈಗ ರಿಯಲ್ ಆಗಿ ಸಿನಿಮಾದ ಕತೆ ಸ್ಟೋರಿ ಇದೆಯಲ್ಲ, ಅದೇ ಥರ ರಿಯಲ್ ಆಗಿ ನೀವು ಲವ್ ಮಾಡಿರೋ ಹುಡುಗ ಅಥವಾ ಮದುವೆ ಆಗಿರೋ ಹುಡುಗ ಇನ್ನೊಬ್ಬ ಹುಡುಗಿ ಕರ್ಕೊಂಬಂದ್ರೆ ಅಕ್ಸೆಪ್ಟ್ ಮಾಡ್ತೀರಾ ನೀವು?
ಇಲ್ಲ, ನೋ ವೇ ಸರ್, ಮನೆಯಿಂದ ಆಚೆ ಹಾಕ್ಬಿಡ್ತೀನಿ ಅಷ್ಟೇ. ಎಂಡ್ ಗೆಟ್
ಗೆಟ್ ಔಟ್ ಅಂತ ಹೇಳ್ತೀರಾ?
ಇಬ್ರು ಆಚೆ ಹಾಕೋದು, ನಾನು ಒಬ್ಳೇ ಇರ್ತೀನಿ.
ಔಟ್ ಅಂತ ಹೇಳ್ಬಿಡ್ತೀನಿ. ಯಾ, ಬಾಯ್ ಬಾಯ್, ಟಾಟಾ.
ಈಗ ಇಷ್ಟು ದಿನ ನೀವು ಶೂಟಿಂಗ್ ಎಲ್ಲ ಮಾಡಿದ್ರೆ, ಅದ್ರ ಜೊತೆಗೆ ಟ್ರಾವೆಲ್ಲು ಇವಾಗೆಲ್ಲ ಮಾಡಿದಿರಲ್ಲ, ನೀವು ಸರ್ ಹೇಳಿ ಇವ್ರ ಬಗ್ಗೆ ಮತ್ತು ಇವ್ರ ಬಗ್ಗೆ ಒಂದು ಪಾಸಿಟಿವ್ ತುಂಬ ಚೆನ್ನಾಗಿದೆ ಅಂತ, ಒಂದು ನೆಗೆಟಿವ್ ಇದು ಚೆನ್ನಾಗಿಲ್ಲ ಅಂತ ಏನು ಹೇಳ್ತೀರಾ?
ಹ್ಞೂ ಹ್ಞೂ
ಏನು ಹೇಳ್ತಾರೆ?
ಸರಿ ಹೇಳ್ತೀನಿ, ಯಾಕೆ ಕಣ್ಣಲ್ಲೇ ಸಾಯಿಸಂಗೆ ನೋಡ್ತಾ ಇದ್ದೀರಾ?
ಹೇಳಿ ಹೇಳಿ. ಹ್ಮ್
ಫಸ್ಟ್ ಯಾವ್ದು ಸರ್, ನೆಗೆಟಿವ್ ಪಾಸಿಟಿವ್ ಹೇಳ್ಬೇಕಾ ಫಸ್ಟ್?
ಅವ್ರಿಗೆ ಕೇಳಿ ಯಾವ್ದು ಇಷ್ಟ ಅಂತ.
ಯಾವ್ದು ಹೇಳ್ಬೇಕು?
ನಿಮಗೆ ಯಾವ್ದು ಇಷ್ಟನೋ, ನಿಮ್ಮ ತಲೆಯಲ್ಲಿ ಏನಿದೆಯೋ ಅದನ್ನೇ ಹೇಳಿ.
ಹ್ಮ್
ಸರಿ, ಫಸ್ಟ್ ಪಾಸಿಟಿವ್ ಖುಷಿ ಪಡಿಸ್ಬಿಡೋಣ, ಆಮೇಲೆ ಕಟ್. ಓಕೆ, ಪಾಸಿಟಿವ್ ಅಂದರೆ ಇವ್ರದ್ದು ಸಂಜನಾ ಬಗ್ಗೆ ಹೇಳೋದಾದರೆ ಅವ್ರ ಪರ್ಫಾರ್ಮೆನ್ಸ್
ಫಸ್ಟ್ ಅಪ್ ಹೋಗಿ ಡೌನ್.
ಹ್ಞೂ
ಸೂಪರಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಇಡೀ ಮೂವಿಲಿ ಆಲ್ಮೋಸ್ಟ್ ಎಲ್ಲರನ್ನೂ ತಿಂದಾಕೋ ಲೆವೆಲಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಇದಾದಮೇಲೆ ಕನ್ನಡ ಇಂಡಸ್ಟ್ರಿಲಿ ಒಳ್ಳೊಳ್ಳೆ ಆಫರ್ಗಳು ಸಿಗುತ್ತೆ ಅಂತ 100% ನನಗೆ ಕ್ಲಾರಿಟಿ ಇದೆ. ಪರ್ಫಾರ್ಮೆನ್ಸ್ ಇವ್ರದ್ದು ಪ್ಲಸ್ಸು,
Thank you.
ಇವ್ರದ್ದು ಪ್ಲಸ್ಸು.
ಒಂಥರ ಇವ್ರ ಒಳ್ಳೆತನ, ಅಂದರೆ ಇನ್ನೋಸೆನ್ಸ್ ಜೆನ್ಯೂನ್ ಆಗಿದೆ.
ಹ್ಮ್
ಅದನ್ನು ಹಂಗೆ ಕ್ಯಾರಿ, ಫ್ಯೂಚರಲ್ಲೂ ಹಂಗೆ ಕ್ಯಾರಿ ಮಾಡಲಿ ಅಂತ ಕೇಳ್ಕೊತೀನಿ. ದೊಡ್ಡದಾಗಿ ಒಳ್ಳೆ ಸ್ಟಾರ್ ನಟಿ ಥರ ಬೆಳೀಲಿ. ಈಗ ನೆಗೆಟಿವ್ ವಿಷಯಕ್ಕೆ ಬರೋದಾದರೆ, ಒಂದು ನೆಗೆಟಿವ್ ಇಬ್ಬರಲ್ಲೂ ಕಾಮನ್ ಇದೆ ಸರ್.
ಹ್ಮ್.
ಹಾಂ,
ಮೇಕಪ್ ಹಾಕೋತೀವಾ, ಲೇಟ್ ಮಾಡ್ತೀವಾ?
ಕೊಲವ
ಹಾಂ, ಕೊಲಾಬ್ ಅಕ್ಸೆಪ್ಟ್ ಮಾಡಲ್ವಾ?
ಟೈಮ್ ಸರಿಯಾಗಿ ರೆಡಿ ಆಗಲ್ಲ.
ಹ್ಮ್.
ಟೈಮಿಗೆ ಕರೆಕ್ಟಾಗಿ ಬರಲ್ಲ ಸರ್,
ಏ ಬರ್ತೀವಿ
ಹೌದಾ?
ಬರಲ್ಲ ಸರ್, 100% ಬರಲ್ಲ.
ಸರ್, ಸುಮ್ಮನೆ.
ಹ್ಮ್.
ಸೆಟ್ಟಲ್ಲಿ ಎಲ್ಲರೂ ಕಂಪ್ಲೀಟಾಗಿ ರೆಡಿಯಾಗಿ ಶಾಟಿಗೆ ವೆಯ್ಟ್ ಮಾಡ್ತಾಯಿದ್ರು. ಮೇಡಮ್
ಡೈರೆಕ್ಟರ್ನ ಕೇಳ್ಬೇಕು ಸರ್,
ಹೌದು, ನಿಜವಾಗ್ಲೂ
ಕೇಳಿ.
ಸೀರಿಯಸ್ ಆಗಿ. ಇವ್ರು ನಮ್ಮ ಮೇಲೆ ತುಂಬಾ
ಕರೆಕ್ಟ್ ಟೈಮಲ್ಲಿ ಬರ್ತೀವಿ, ಅದಾದ್ಮೇಲೆ 2 ಅವರ್ಸ್ ಆದ್ಮೇಲೆ ಶುರು ಮಾಡ್ತಾರೆ.
ಹಾ
ಬಟ್ ಯಾಕೋ ನೀವು ಹೇಳೋದು ಸುಳ್ಳು ಅನಿಸ್ತದೆ ಸರ್. ಇವಾಗಲೇ ನಾನು ಚೆಕ್ ಮಾಡಿದ್ನಲ್ಲ, ಹೋಗಿ ಡ್ರೆಸ್ ಚೇಂಜ್ ಮಾಡಿ ಅಂತಂದ್ರೆ ಟಕ್ ಅಂತ ಇಬ್ರು ಚೇಂಜ್
ಹಾಂ
ರೆಡಿ ಆಗಿದ್ದೀವಿ.
ಮಾಡ್ಕೊಂಬಂದ್ರು.
ಸರ್, ಇಲ್ಲೆಲ್ಲ ನೀವು ಇದೀರಾ ಅಂತ ನಿಮ್ಮ
ನೋಡಿ ನೋಡಿ,
ಇಲ್ಲ
ಬಿಲ್ಡಪ್ಗೆ ಹಿಂಗೆ ಮಾಡ್ತಾ ಇರೋದು.
ಇಲ್ಲ Sir, ಯಾಕೆ?
sir, no way.
ನೀವೇನಾದರೂ ಸೆಟ್ಟಲ್ಲಿ ಕ್ಯಾಮ್ರಾ ಇಟ್ಬಿಟ್ಟು ಕಾದ್ರೆ 100% ಯಾರಿಂದ ಶೂಟಿಂಗ್ ಡಿಲೇ ಆಗುತ್ತೆ ಅಂದರೆ ಇವರಿಬ್ಬರಿಂದ.
ಹ್ಮ್
No ways.
hmm.
Hello, excuse me.
ಅದಾದಮೇಲೆ ಇನ್ನೇನಿಲ್ಲ ಬಿಡಿ ಸರ್, ಎಲ್ಲ ಒಳ್ಳೊಳ್ಳೆ ಗುಣಗಳು.
ಹ್ಮ್. ನೀವ್ ಹೇಳಿ ಅವ್ರ ಬಗ್ಗೆ ಒಂದು ನೆಗೆಟಿವ್ ಒಂದು ಪಾಸಿಟಿವ್.
ಹೇಳ್ರಿ ಹೇಳ್ರಿ,
ಪಾಸಿಟಿವ್ ಹೇಳ್ಬೇಕಂದ್ರೆ ಅವ್ರು ಮಲ್ಟಿ ಟ್ಯಾಲೆಂಟೆಡು, ಎಲ್ಲ ಭಾಗದಲ್ಲಿ ತುಂಬ ಟ್ಯಾಲೆಂಟೆಡು.
ಹ್ಮ್.
ಆ್ಯಕ್ಟಿಂಗ್ ಇರಲಿ, screenplay, direction, I mean direction ಗೊತ್ತಿಲ್ಲ, but writing, music, really he has a bright future.
Music, writing
Negatives ಎಲ್ಲಿಂದ ಶುರು ಮಾಡಲಿ?
ಲಿಸ್ಟೇ ಇದೆ.
ಲಿಸ್ಟೇ ಇದೆ ಒಂದು.
ಏನು ಇಷ್ಟ
ಅವರು ಎಲ್ಲಿಂದ ಶುರು ಮಾಡಲಿ? Start.
ಒಂದು ಹೇಳಿ ಅಂದಿದ್ದು ಯಾವ್ದಾದ್ರು
ಅವ್ರು ಮೋಸ ಮಾಡ್ತಾರೆ ಸರ್ ತುಂಬ.
ಹೌದಾ?
ನಾನು ರಾಜ್ಯೋತ್ಸವಗೆ ಒಂದು ಫುಲ್ ಸ್ಪೀಚ್ ಪ್ರಿಪೇರ್ ಮಾಡಿದ್ದೆ.
ಹ್ಮ್.
ಅವ್ರು ಲಾಸ್ಟ್ ಮಿನಿಟಲ್ಲಿ ನನಗಿಂತ ಮುಂಚೆ ಅವ್ರಿಗೆ ಮೈಕ್ ಸಿಕ್ಕಿತ್ತು ಅನ್ಫಾರ್ಚುನೇಟ್ಲಿ.
ಅದು ಮೋಸ, ನನ್ನ ಬೇರೆ ಏನೋ ಮೋಸ ಮಾಡಿದಾರೆ ಅಂತ.
ನನ್ನ ಸ್ಪೀಚ್ ಇಲ್ಲ ಇಲ್ಲ ಇಲ್ಲ,
ಸಣ್ಣ ಪುಟ್ಟ ಮೋಸ ಸರ್.
ಯಾ, ನನ್ನ ಸ್ಪೀಚ್ನ ಫುಲ್ ಹೇಳಿದ್ದಾರೆ ನಾನು ಬರೋಕ್ಕೆ ಮುಂಚೆ.
ಹ್ಮ್ ಹ್ಮ್.
ಸೊ ನಾನು ಬ್ಲ್ಯಾಂಕ್ ಆಗಿ ಏನು ಹೇಳಬೇಕು ಅಂತ ಯೋಚನೆ ಮಾಡ್ತಿದ್ದೆ. ನಾನು ಅವ್ರ ಮುಂದೆ ಫುಲ್ ಪ್ರಾಕ್ಟೀಸ್ ಮಾಡ್ತಿದ್ದೆ, ಈಗ ಹೇಳಿ, ಹೀಗೆ ಹೇಳಿದ್ರೆ ಓಕೆನಾ, ಹೀಗೆ ಹೇಳಿದ್ರೆ ಓಕೆನಾ. ಅವ್ರು ಫುಲ್ ಹಾಂ ಹಾಂ ಸೂಪರ್ ಆಗಿದೆ ಅಂತ ಹೇಳ್ಬಿಟ್ಟು ಸ್ಟೇಜ್ ಮೇಲೆ ಹೋಗಿ ನಾನು ಫುಲ್ ಸ್ಪೀಚ್ ಹೇಳ್ಬಿಟ್ರು. ಏನು ಸರ್?
ನೀವ್ ಹೇಳಿ ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಅವ್ರ ಬಗ್ಗೆ.
Multi talented. Second, that is true.
ಏ ಕಾಪಿ ಪೇಸ್ಟ್ ಮಾಡೋಕ್ಕಾಗಲ್ಲ.
No, can't help.
Okay, true, But ಇನ್ನೊಂದು ಒನ್ ಮೋರ್.
ಅಂದ್ರೆ ನಿಮ್ ಬಗ್ಗೆ ಜಾಸ್ತಿ ಪಾಸಿಟಿವ್ ಇಲ್ಲ, ಇಬ್ರು ಒಂದೇ ಹೇಳ್ತಾ ಇದ್ದಾರೆ.
ಇಲ್ಲ ಸರ್, ತುಂಬಾ ಸ್ವೀಟ್, ತುಂಬಾ ಸ್ವೀಟ್, ಕೈಂಡ್ ಹಾರ್ಟೆಡ್ ಅಂಡ್
ಅದೇ ನನ್ಗೆ ಇವಾಗ ಅರ್ಥ ಆಗ್ತಾ ಇದೆ ಸರ್. ಏನು
ಒಳ್ಳೆ
ಇನ್ನೇನು ಒಳ್ಳೆ
ಯಾವ ಸ್ವೀಟು?
ಮನುಷ್ಯ.
ಮನುಷ್ಯ.
ಯಾವ ಸ್ವೀಟು?
ಯಾವ ಸ್ವೀಟಾ?
ಹ್ಮ್.
ಯಾವ ಸ್ವೀಟ್ ಇಷ್ಟ?
ನೀನು ಹೇಳಿ ಯಾವ ಸ್ವೀಟ್ ಅನ್ನಿಸ್ತು ನಿಂಗೆ?
ಓ ಹಂಗ, ಸ್ವೀಟ್ ಸರ್, ಎಲ್ಲ ಥರ ಸ್ವೀಟ್ ಒಬ್ರ ಹತ್ರನೇ ಇದೆ.
ನೆಗೆಟಿವು?
ನೆಗೆಟಿವ್ ಸುಳ್ಳು ಹೇಳಿದ್ರು ಸರ್, ನಾವು ಬೇಗ ರೆಡಿ ಆಗಲ್ಲ ಅಂತ.
ಹ್ಮ್ ಹ್ಮ್
ಆ್ಯಂಡ್ ನಾವು ರೆಡಿ ಆಗಿರ್ತೀವಿ, ಫುಲ್ ರೆಡಿಯಾಗಿ ಕುತ್ಕೊಂಡಿರ್ತೀವಿ, ಅವ್ರು ಆಗ್ತಾನೆ ಸ್ನಾನ ಮಾಡ್ಕೊಂಡು ಹೇರ್ ಡ್ರೈಯೂ ಆಗಿರಲ್ಲ, ಅವಾಗ ತಾನೇ ಬಂದಿರ್ತಾರೆ, ನಮಗೆ ಹೇಳ್ತಾರೆ ಸುಳ್ಳು.
ನಾನು ಎಷ್ಟೇ ಲೇಟ್ ಆದರೂ ಶೂಟಿಂಗ್ ಟೈಮಲ್ಲಿ ಯಾವತ್ತೂ ಲೇಟ್ ಮಾಡಿಲ್ಲ.
ಬಟ್ ಲೇಟ್ ಮಾಡಿ
ನಾನು ಲೇಟ್ ಆದಾಗ ಯಾವತ್ತೂ ಏನೂ ಲೇಟ್ ಆಗಿಲ್ಲ. ನೀವು ಲೇಟ್ ಮಾಡಿದಾಗ ಪ್ರತಿ ದಿನವೂ
ಒಂದು ದಿನ ಹೇಳಿ ಆಯ್ತು, ಯಾವತ್ತು ಲೇಟ್ ಮಾಡಿಲ್ಲ, ಯಾವತ್ತೋ ಒಂದಿನ ಲೇಟ್ ಆಗಿರುತ್ತೆ ಅಷ್ಟೆ, ಒಂದೇ ಒಂದ್ ದಿನ ಹೇಳಿ.
Yeah, seriously.
ಎವ್ರಿ ಡೇ ಹೇಳಿದ.
ಮೋಹನ್, ರೀಲ್ ಒಂದು. ಈಗ <clears throat> ಸಿನಿಮಾದಲ್ಲಿ ಅವ್ರಿಗೆ ನೀವು ಬೇಕು ನೀವು ಬೇಕು ಅಂತ ಹಠ ಮಾಡ್ತಾ ಇರ್ತೀರಲ್ವಾ, ಇಲ್ಲೊಂದು ಟಾಸ್ಕ್ ಕೊಡ್ತೀನಿ, ನೀವು ಕನ್ವಿನ್ಸ್ ಮಾಡ್ಬೇಕು ಅವ್ರಿಗೆ, ನಿಮಗೆ ಲವ್ ಮಾಡ್ತಾರೆ, ನೀವು ಅಷ್ಟೇ ಅವ್ರಿಗೆ ಕನ್ವಿನ್ಸ್ ಮಾಡಬೇಕು ನನಗೆ ಲವ್ ಮಾಡಬೇಕು ಅನ್ನೋ ಥರ. ಏನೇನು ಮಾಡ್ತೀರಾ?
ರಕ್ಷಿತ್,
ಕಮಾನ್ ಗರ್ಲ್ಸ್, ಇವರೇ ತಾನೇ ಕನ್ವಿನ್ಸ್ ಮಾಡೋದು?
ಹ್ಞೂ, ಇವರೇ.
ನನ್ನ ಲವ್ ಮಾಡು ಅಂತ ನಾನು ಅವ್ರಿಗೆ ಕನ್ವಿನ್ಸ್
ಹ್ಞೂ ಹ್ಞೂ
ಹಾಂ, ನೀವಿಬ್ರು ನನ್ನನ್ನು ಕನ್ವಿನ್ಸ್ ಮಾಡಬೇಕು.
ಅದ್ ಹೆಂಗ್ ಸರ್ ಅವ್ರನ್ನ ಲವ್ ಮಾಡೋ ಫೋರ್ಸ್. ನಿನಗೆ ಯಾರಿಷ್ಟ?
ಕನ್ವಿನ್ಸ್ ಮಾಡೋದು ಬೇಡವೇ ಬೇಡ ಸರ್, ಹಂಗೆ ಅದು ಬಿಡತ್ತೆ.
ಹ್ಞೂ
ಕನ್ವಿನ್ಸ್ ಮಾಡ್ರಿ.
ಯಾರನ್ನ ಲವ್ ಮಾಡ್ತಿದ್ಯಾ ರಕ್ಷಿತ್?
Come on.
ಬೇಗ ಹೇಳು.
ಈ ಪ್ರಶ್ನೆ ಕೇಳಿ ಅಂತ ಹೇಳಿಲ್ಲ, ಕನ್ವಿನ್ಸ್ ಮಾಡಬೇಕು.
ಫಸ್ಟ್ ಗೊತ್ತಾಗ್ಬೇಕಲ್ವಾ ಅವ್ರಿಗೆ ಯಾರಿಷ್ಟ ಅಂತ.
ಹೌದು. ಹ್ಞೂ.
ಯಾರು? ಸಂಜನಾ, ತನು ಅವ್ರ ಸಿರಿ?
Tanu or Siri?
Both,
No.
No,
ಇಬ್ರು ಬೇಕು.
ಇಲ್ಲ, ನಾನ್ ಬೇಕು ಅಂತ ಹೇಳು.
Come on Rakshi.
ಏನು ಅವಳು ಬೇಕು ಅಂತ ಹೇಳ?
ಇಲ್ಲ, ನಾನ್ ಬೇಕು ಅಂತ ಹೇಳು.
ಹೇಳ್ರಿ ಅಷ್ಟೇನಾ?
ಹೇಳು, ಯಾರ್ ಬೇಕು ನಿನಗೆ?
ನಂಗೆ ಇಬ್ರು ಬೇಕು
ನಂಗದಾಗಲ್ಲ, ನನ್ಗೆ ಒಪ್ಗೆ ಇಲ್ಲ.
ನಿಂಗೆ ಗೊತ್ತು ನನ್ ಜೊತೆ ಇದ್ರೆ ಏನೇನಾಗತ್ತೆ ಅಂತ ನಿಂಗೆ ಗೊತ್ತು.
ನೋಡು. ಬರೀ ಬರೀ ಜಾಮೂನ್.
ಏನೇನಾಗುತ್ತೆ ರಕ್ಷಿ?
ನಿಂಗೆ RCB ticket ಸಿಗತ್ತೆ, ವಿರಾಟ್ ಕೊಹ್ಲಿನ ಮೀಟ್ ಮಾಡಿಸ್ತೀನಿ. ಆ್ಯಂಡ್
ಮೂವಿ ಡೇಟ್,
ಊಟ ಚೆನ್ನಾಗಿ ಮಾಡ್ತೀನಿ,
ಒಂದು ನಿಮಿಷ ಹೇಳ್ತೀನಿ ಕೇಳಿ.
ಡಿನ್ನರ್ ಡೇಟ್
ಮ್ಯಾಗಿ, ಪುಳಿಯೋಗರೆ, ಚಿತ್ರಾನ್ನ ಎಲ್ಲ ಮಾಡ್ತೀನಿ ನಿಂಗೆ.
ಅದೆಲ್ಲ ಬರಲ್ಲ. ನಾನೇ ನಿನ್ ಜೊತೆ ಕ್ರಿಕೆಟ್ ಆಡ್ತೀನಿ.
ಇದೆಲ್ಲ ಯಾವುದು ಇಂಟ್ರೆಸ್ಟಿಂಗ್ ಆಗಿ ಯಾರು ಹೇಳ್ತಾ ಇಲ್ಲ, ಎಲ್ಲ ಸುಮ್ಮನೆ ಇದು ಟಿಕೆಟ್ ಕೊಡ್ತೀವಿ, ಊಟ ಮಾಡಿ ಅಡುಗೆ ಮಾಡ್ತೀವಿ, ಇದೇನಿದೆ.
ಏ ಓಕೆ ಓಕೆ, ನಿಂಗೋಸ್ಕರ ಒಂದು ಯಾವ್ದಾದ್ರು ಸ್ಕ್ರಿಪ್ಟ್ ಇರಲಿ, ಒಂದು ಫಿಲ್ಮ್ ಮಾಡಿಸ್ತೀನಿ ನಿಂಗೆ, ನಾನು ಪ್ರೊಡ್ಯೂಸ್ ಮಾಡ್ತೀನಿ ಫಿಲ್ಮ್ನ.
ಫಿಲಮ್ ಆಲ್ರೆಡಿ ಆಗಿದೆ, ಬ್ಲಾಕ್ ಬಸ್ಟರ್.
ಶುಗರ್ ಮಾಮಿ ಥರ ಇರ್ತೀನಿ.
Sugar mommy.
ಒಳ್ಳೆ ಡೀಲ್ ಇಟ್ಟಿದ್ದಾರೆ ತಾವು ಹೇಳಿ
ಶುಗರ್ ಮಾಮಿ.
ಏನ್ ಹೇಳ್ಬೇಕು?
ಅಷ್ಟೇ, ಸ್ಮೈಲ್ ಸಾಕು ಅವ್ರ ಕಡೆಯಿಂದ.
ಹಾ.
ಸೊ ಫೈನಲಿ ಯಾರಿಗೆ ಬಿದ್ರಿ?
ಸರ್. ಅದು ಬರೀ ಐಸ್ ಕ್ರೀಮ್ ತಿಂದರೆ ಚೆನ್ನಾಗಿರಲ್ಲ, ಜೊತೆಗೆ ಒಂದು ಜಾಮೂನ್ ಸೇರಿಸಿದ್ರೆ ಅದಕ್ಕೆ ಎರಡೂ ಬೇಕು.
ಡಯಾಬಿಟೀಸ್ ಆಗತ್ತೆ.
ಪರವಾಗಿಲ್ಲ.
ಕೊನೆಗೂ ಬಿಡ್ಲಿಲ್ಲ ಅವರು, ಇಬ್ರು ಬೇಕು ಅಂತಾನೆ ಫಿಕ್ಸ್ ಆಗಿದ್ದಾರೆ ಯಾಕೋ. ಸಿನಿಮಾ ಫಸ್ಟ್ ಪೋಸ್ಟರ್ ಬಿಟ್ಟಾಗ್ಲೇನೆ ಒಬ್ರು ಐಸ್ ಕ್ರೀಮ್ ತಿಂತಾ ಇದ್ರು, ಒಬ್ರು ದಮ್ ಹೊಡಿತಾ ಇದ್ರು. ಸೊ ಅಲ್ಲಿಗೆ ಒಬ್ರು ಹಾಟು ಒಬ್ರು ಕೋಲ್ಡು ಅಂತ ಹೇಳ್ಬೋದಾ ಹಿಂಗೆ ಈ ಜೋಡಿನ?
ಹ್ಞೂ, ಇದು ಸ್ವೀಟು, ಅದು ಹಾಟು.
ಹ್ಮ್
ಬಟ್ ರಿಯಲಲ್ಲಿ ಉಲ್ಟಾ, ಇದು ಹಾಟು, ಅದು ಸ್ವೀಟ್.
ಹ್ಮ್
ಹೇಳಿದ್ನಲ್ಲ ಸರ್, ಹೇಳಿದ್ನಲ್ಲ ಸರ್ ನಿಮ್ಗೆ.
ಸಿಗರೇಟ್ ಹೊಡಿತೀನಿ ಅನ್ಕೋ.
ಅವ್ರು ತುಂಬಾ ಒಳ್ಳೆಯವ್ರು ಅನ್ಸುತ್ತೆ, ಮಾತಾಡಲ್ಲ ಆ ಥರ ಎಲ್ಲ.
ಹೌದು ಸರ್, ಇರೋದೇ ಹಾಗೆ. ಅವ್ರು ಸುಮ್ಮನೆ ತಪ್ಪು ತಿಳ್ಕೊಂಡ್ರು.
ಇವ್ರು ಸ್ವಲ್ಪ ಇದನ್ಸುತ್ತೆ.
ನಾನು ಜೋರಾಗಿ ಮಾತಾಡ್ತೀನಿ, ಆದ್ರೆ
ಫುಲ್ಲು ಒಂಥರ ಮಾಸ್.
ಬೈಯಲ್ಲ ಅವ್ರ ಥರ.
ನಾನು ಯಾವಾಗ ಬೈದಿದ್ದೆ?
I'm kidding.
ಇದು ಸೈಲೆಂಟ್ ಕಿಲ್ಲರು ಸರ್ ಇದು.
ನಿಜವಾಗ್ಲೂ.
ಸುಮ್ಮನೆ ಸೈಲೆಂಟಾಗಿ ಇರುತ್ತೆ ಅಷ್ಟೇ, ಸೌಂಡು ಜೋರಿದೆ, ಅದು ಸೌಂಡ್ ಇದೆ ಅಷ್ಟೇ.
ಹ್ಮ್ ಹ್ಮ್.
ಶೀತದ ಪಟಾಕಿ. ಏ ಅಪ್ರಿಷಿಯೇಟ್ ಮಾಡಿದ್ದು.
ಓಕೆ.
ಈಗ ಅದೇ ಟ್ರೈಲರಲ್ಲಿ ಫಸ್ಟು ಸೀನೇನೆ ಚೆನ್ನಾಗಿತ್ತು, ಅಂದ್ರೆ ಶಾಕಿಂಗ್ ಆಗಿತ್ತು.
ಹ್ಞೂ
ಆ ಸೀನ್ ಬರ್ದಾಗಾಗ್ಲಿ ಅದು ಇದಾಗಾಗ್ಲಿ ಶೂಟಿಂಗ್ ಮಾಡುವಾಗಾಗ್ಲಿ ಹೆಂಗಿತ್ತು? ರಿಯಲ್ ಆಗಂತೂ ಆ ಥರ ಸೀನ್ ಅನುಭವಿಸಕ್ಕಾಗಲ್ಲ ನೀವು.
ಹಾಂ, ಬರ್ದಾಗ ಸಖತ್ ಫನ್ ಮಾಡಿದ್ವಿ.
ಹ್ಮ್
ಅಂದರೆ ಇಬ್ಬರು ಹುಡುಗಿರು ಸಿಗ್ತಾ ಇದ್ದಾರೆ ಅಂತ ಅಂದಾಗ ಅದು ಕಾನ್ಸೆಪ್ಟೇ ಇರೋದು ಫಸ್ಟ್ ಟೈಮ್ ಹೊಸದಾಗಿ ಯುನೀಕಾಗಿ ಇರೋದ್ರಿಂದ
ಹ್ಮ್ ಹ್ಮ್
ಸುಮಾರು ಜನರು ಹುಡುಗರದು ಒಂದು ಫ್ಯಾಂಟಸಿ ಇದ್ದೇ ಇರುತ್ತೆ ಫಸ್ಟ್.
ಹ್ಮ್
ಅಲ್ಲ, ನಾನು ಹೇಳ್ತಾ ಇರೋದು
ಏನು ಅಲ್ಲ, ಹೇಳಿ ಆಯ್ತು. ನಾನು ಜಸ್ಟ್ ನೋಡಿ.
ಅಂದರೆ ಯಾವುದೋ ಒಂದು ಆ್ಯಂಗಲಲ್ಲಿ ಎಲ್ಲೋ ಒಂದು ಸಲ ಯೋಚನೆ ಮಾಡಿರ್ತಾರೆ, ಇಬ್ಬಿಬ್ರು ಇದ್ದರೆ ಹೆಂಗಿರುತ್ತೆ ಅನ್ನೋ ಥರ. ಅದಕ್ಕೆ ಹಂಗಿದ್ರೆ ಹೆಂಗಿರ್ಬೋದು ಫೈನಲಾಗಿ ತೋರಿಸ್ಬಿಡೋಣ ಅನ್ನೋ ಕಾರಣಕ್ಕೆ.
ರಿಯಾಲಿಟಿಯಲ್ಲಿ ಯೋಚನೆ ಮಾಡಿರ್ತಾರ?
ಹ್ಞೂ,
ಓಕೆ.
ನಿಮ್ ಫ್ಯಾಂಟಸಿಯಲ್ಲಿ ಯಾರ್ಯಾರಿದ್ದಾರೆ?
ರಿಯಾ ನನ್ನ ಫ್ಯಾಂಟಸಿಲಿ ಹೇಳ್ತಾ ಇಲ್ಲ ನಾನು, ಗಂಡ್ಮಕ್ಳು ಫ್ಯಾಂಟಸಿಲಿ ಎಲ್ಲೋ ಒಂದು ಕಡೆ ಥಾಟ್ ಬಂದಿರುತ್ತೆ.
ಇಲ್ಲ, ಬಟ್ ನಿಮ್ದು ಒಂದ್ ಫೇವರೇಟ್.
ಆದ್ರೆ ಗಂಡ್ ಮಕ್ಳೇ ತಾನೇ ನೀವೂನು?
ಹಾ,
ಹೌದು,
ಹಾ ಹೇಳಿ,
ಸೊ ನಿಮ್ ಫ್ಯಾಂಟಸಿಯಲ್ಲಿ ಯಾರಿದ್ದಾರೆ?
ಏನಂತ
ಯಾರಿದ್ದಾರೆ ಹುಡುಗಿರು?
ಅದೆಲ್ಲ ಅಂದರೆ ಇವಾಗ ಮ್ಯಾಟ್ರಿಕ್ ಬರೋಣ. ಸೊ ಅಲ್ಲಿ ಇಬ್ಬರನ್ನ ಫಸ್ಟ್ ನೈಟಲ್ಲಿ ತೋರಿಸಿದ್ರೆ ಸಕ್ಕದಾಗಿರುತ್ತೆ, ಅಂದರೆ ಯಾರೂ ಇನ್ನೂ ಟ್ರೈಯೇ ಮಾಡಿಲ್ಲ ಅಂತ ಅಂದ್ಬಿಟ್ಟು ಇಮಿಡಿಯೇಟಾಗಿ ಮಾಡಿದ್ವಿ.
ಹ್ಮ್
ಆ ಸೀನ್ ಬರಿಬೇಕಾದ್ರೆ ಒಳ್ಳೆ ಸಕ್ಕದಾಗಿ ಇಮ್ಯಾಜಿನ್ ಮಾಡಿ ಇನ್ನೂ ಏನೇನೋ ಬರೆದಿದ್ವಿ, ಎಲ್ಲ ಕಟ್ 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 ಮಾಡೋದು.
ಹ್ಮ್
ಏನ್ ಬರ್ತಿದ್ರು?
ಶೂಟಿಂಗ್ ಟೈಮಲ್ಲಿ ಎಲ್ಲ ಒರಿಜಿನಲ್ ರಿಯಾಕ್ಷನ್ಸ್ ಬರ್ತಾಯಿತ್ತು ಸರ್.
ಹ್ಮ್ ಹ್ಮ್.
ಏನು ವರ್ಷನ್
ಅಂದರೆ ನಾಚಿಕೆ
ಹಾಂ.
ಅದು ಇದು
ನಿಮ್ಗೆ ಹೆಂಗಿತ್ತು ಆ ಸೀನು?
ಫಸ್ಟ್ ಟೈಮ್ ಕೇಳಿದಾಗ ನಾನಂತೂ ಫುಲ್ ಶಾಕ್ ಆಗೋಗ್ಬಿಟ್ಟಿದೆ.
ಹ್ಮ್
ಯಾಕಂದ್ರೆ ಫ್ಯಾಮಿಲಿ ನೋಡ್ತಾ ಇರ್ತಾರೆ, ನನ್ನ ಫ್ರೆಂಡ್ಸ್ ನೋಡ್ತಾ ಇರ್ತಾರೆ, ಏನು ಹೇಳಲಿ ಅಂದರೆ ಹೇಗೆ ಎಕ್ಸ್ಪ್ಲೇನ್ ಮಾಡಲಿ ಅಂತ. ಬಟ್ ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ ಯಾಕಿದೆ ಆ ಸೀನ್ ಅಂತ. ಬಟ್ ಶೂಟ್ ಮಾಡಿದಾಗ ಇನಿಷಿಯಲಿ ತುಂಬ ಶೈನೆಸ್, ಮುಜುಗರ ಇತ್ತು.
ಹ್ಮ್
ಬಟ್ ಹೋಗ್ತಾ ಹೋಗ್ತಾ ಫುಲ್ ಕಂಫರ್ಟಬಲ್ ಆಗಿ ಹೋಗ್ಬಿಟ್ಟಿದೆ.
ಹ್ಮ್ hmm hmm ಹ್ಮ್ ಮೇಡಮ್, ಈಗ ಇವರಿಬ್ರಿಗೆ ಕ್ಯಾರೆಕ್ಟರಲ್ಲೂ ನೋಡಿದ್ದೀರಾ, ರಿಯಲ್ ಆಗು ನೋಡಿದ್ದೀರಾ, ಕ್ಯಾರೆಕ್ಟರ್ಗೂ ರಿಯಲ್ಗೂ ಏನು ವ್ಯತ್ಯಾಸ, ಏನು ಸಿಮಿಲರ್ ಅಂತ ಅನ್ಸುತ್ತೆ ನಿಮಗೆ?
It's a comedy scene, so ಗೊತ್ತಾಗತ್ತೆ.
ಅವರು ಅದೇ ಅವ್ರು ಹೇಳಿದ್ರಲ್ಲ, ಅಪೋಸಿಟ್ ಇದ್ದಾರೆ. ಆ್ಯಕ್ಚುಲಿ ಕ್ಯಾರೆಕ್ಟರಲ್ಲಿ ತುಂಬ ಜೋರಿದ್ದಾರೆ, ಬಟ್ ರಿಯಲ್ ಆಗಿ ಸ್ವಲ್ಪ ಸಾಫ್ಟು, ಕೈಂಡು ಆ ಥರ ಇದ್ದಾರೆ.
ಹ್ಮ್ ಹ್ಮ್
ಫುಲ್ ಖಡಕ್ ಆಗಿದ್ದಾರೆ ಮೂವಿಯಲ್ಲಿ. ಆ್ಯಂಡ್ ರಕ್ಷಿತ್ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ರಕ್ಷಿತ್ ಕ್ಯಾರೆಕ್ಟರಲ್ಲೇ ಇದ್ದಾರೆ ಅವ್ರು ಆ್ಯಕ್ಚುಲಿ.
ಆಕ್ಚುಲಿ ರಕ್ಷಿತ್ ಕ್ಯಾರೆಕ್ಟರ್ ಥರನೇ ಇದೆ ಅದು.
ಜೀವಿಸ್ಬಿಟ್ಟಿದ್ದೀನಿ ಸರ್.
ನಿಮ್ಮ ಆಸೆ ತೀರ್ಸ್ಕೊಳಕ್ಕೋಸ್ಕರ ಸಿನಿಮಾ ಮಾಡ್ದಂಗೆ ಐತಪ್ಪ.
ಹಂಗೆಲ್ಲ ಏನಿಲ್ಲ, ಈ ಬಂದಿದ್ದದು ಬೋನಸ್ ಭಗವಂತದ್ದು.
ಹ್ಮ್ ಹ್ಮ್
ದೇವರು ಅವ್ರ ಕ್ಯಾರೆಕ್ಟರ್ ನೋಡಿ ಅವ್ರಿಗೆ ತಕ್ಕನಾಗಿ ಕೊಟ್ಟಿದ್ದಾರೆ.
ಕ್ಯಾರೆಕ್ಟ್ರ್ ನೋಡಿ
ನಿಮಗೆ ನಿಮ್ಮ ಕ್ಯಾರೆಕ್ಟರ್ ಮತ್ತೆ ಒರಿಜಿನಲ್ಲು ಡಿಫ್ರೆನ್ಸ್ ಇದೆಯಾ?
Full opposite,
ಸ್ವಲ್ಪ ಇದೆ ಸರ್, ಬಟ್
ಹ್ಮ್
ಸ್ವಲ್ಪ ಏನಿಲ್ಲ, full opposite.
full opposite sir.
ಹ್ಮ್ ಹ್ಮ್
ಸ್ವಲ್ಪ ಇದೆ ಸರ್. ಅಂದರೆ ಅಲ್ಲಿ ಸೈಲೆಂಟ್, ಸಾಫ್ಟ್, ಇನ್ನೋಸೆಂಟ್ ಅದೆಲ್ಲ ಇದೆ.
ಹ್ಮ್ ಹ್ಮ್
ಸ್ವಲ್ಪ ಮಾತು ಜಾಸ್ತಿ ಆಯ್ತು.
ಇಲ್ಲಿ ಕ್ಯಾಮ್ರಾ ಮುಂದೆ ಚೆಕ್ ಮಾಡ್ತಿದ್ರೆ ಸ್ಪೀಕರ್ ಸರಿ ಇದೆಯೋ ಇಲ್ವೋ, ವಾಲ್ಯೂಮ್ ಬರುತ್ತೋ ಇಲ್ವೋ ಅನ್ಬೇಕು. ಹೊರಗಡೆ ಊಫರು
ಸುಳ್ಳು ಸರ್.
ಅಲ್ಲಿ ನೋಡಿ, ಅಲ್ಲೇ ಪಂಚಿಂಗ್ ಆಗ್ತಾ ಇದೆ. ಸುಳ್ಳು ಸರ್.
ಮೇಡಮ್, ನಿಮಗೆ ಅಂದರೆ ನಿಮ್ಮ ಹಳೆ ಸಿನಿಮಾದಲ್ಲೂ ಇಬ್ರು ಹೀರೋಯಿನ್ಸ್ ಇದ್ರು, ಇಲ್ಲೂ ಇಬ್ರು ಹೀರೋಯಿನ್ ಇದ್ದಾರೆ. ಸೊ ಅದೆಲ್ಲ ನೋಡಿದಾಗ ಹೆಂಗ್ ಅನ್ಸುತ್ತೆ ಅಂದ್ರೆ?
ಏನು ಅನ್ಸಲ್ಲ ಸರ್, ಕ್ಯಾರೆಕ್ಟರ್ ತಾನೇ.
ಹ್ಮ್
ಅಂದರೆ ಕ್ಯಾರೆಕ್ಟರ್ ಚೆನ್ನಾಗಿದ್ರೆ ನಾನು ಒಪ್ಕೋತೀನಿ ಸ್ಕ್ರಿಪ್ಟ್ನ.
ಹ್ಮ್ ಹ್ಮ್
ಒನ್ ಹೀರೋಯಿನ್, ಇಬ್ಬರು ಹೀರೋಯಿನ್ ಅಂತ ಏನು ಯೋಚನೆ ಮಾಡಲ್ಲ.
ಹ್ಮ್
ಸದ್ಯಕ್ಕೆ I am very grateful, ನನ್ನ ಫಿಲ್ಮ್ ಸಿಗ್ತಾ ಇದೆ, ನನ್ನ ಫಿಲ್ಮ್ಸ್ ಅಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಅವಕಾಶ ಸಿಗ್ತಾ ಇದೆ ಅಂತ I am very grateful ಅಷ್ಟೇ.
ಹ್ಮ್ ಅದೇ ನಿಮ್ಮದು ಕ್ಯಾರೆಕ್ಟ್ರು ತುಂಬ ಮಾಸ್ ಆಗಿದೆಯಲ್ಲ, ಅದು ಚೆನ್ನಾಗಿದೆ.
ಹೌದು,
ಒಂಥರ ಹುಡುಗಿರು ಮಾಸ್ ಆಗಿದ್ರು ಚೆನ್ನಾಗಿರುತ್ತೆ, ಟಾಮ್ ಬಾಯ್ ಥರ ಎಲ್ಲ. ಒಂದು ಡೈಲಾಗ್ ಬಿಡಿ ನೋಡೋಣ ಹೆಂಗ್ ಬಿಡ್ತೀರಾ ಅಂತ ಯಾವ್ದಾದ್ರು ಒಂದು.
ಬೇಡ sir, it's okay. Full
ಇಷ್ಟ
ಇಲ್ಲ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ಮಾಡಿ ಏನಾಗಿದೆ.
censor ಮಾಡಬೇಕಾಗತ್ತೆ. ಓಕೆ, ಪೋಸ್ಟ್ ಸೆನ್ಸರ್ ಇದು.
ಹ್ಮ್
ಬಿ ಪಿ ಪಿ ಪಿ. ನಿಜವಾಗ್ಲೂ ಬೇಡ ಸರ್.
ಪರವಾಗಿಲ್ಲ, ಯೂಟ್ಯೂಬಲ್ಲಿ ಏನು ಸೆನ್ಸರ್ ಇಲ್ಲ, ಹೇಳ್ಬೋದು.
ಹ್ಮ್
ಏನು ಹೇಳೋದು, ಯಾವ ಡೈಲಾಗು?
ಏನಾದ್ರು ಹೇಳು ಡೈಲಾಗ್, ನಿಂದು ಮಾಸ್ ಆಗಿರೋದು.
ಈ ಫಿಲ್ಮ್ ಡೈಲಾಗ್ದಾ?
ಈ ಫಿಲ್ಮ್
ಇಲ್ಲ, ಬೇರೆ ಸಿನಿಮಾದ ಹೇಳಿದ್ರೆ
ಇಲ್ಲ, ಯಾವ್ದಾದ್ರು.
ಅಲ್ಲ, ಯಾವ್ದಾದ್ರು ಅಲ್ಲ, ಈ ಸಿನಿಮಾದ ಹೇಳಿ. ಆ ಕ್ಯಾರೆಕ್ಟರ್ ಚೆನ್ನಾಗಿದೆ, ಅದಕ್ಕೆ ಡೈಲಾಗ್ ಹೇಳಿ.
ಓ, ಈ ಸಿನಿಮಾದ
ಈ ಸಿನಿಮಾ
ಹ್ಮ್ ಹ್ಮ್
ಟೀಸರಲ್ಲಿ ಇದೆಯಲ್ಲ, ಅದನ್ನೇ ಹೇಳಿ.
ತವ್ರ ಮನೇಲಿರೋ ಡೈಲಾಗ್ ಹೇಳು.
ಫುಲ್ ಡೈಲಾಗ್ ಹೇಳ್ಬೇಕಾ?
ಈ ನಿಂಗೆ ಎಷ್ಟು ಗೊತ್ತು ಹೇಳು.
ಅದು ನೆನಪಿಲ್ಲ, ತಿರ್ಗಾ ನೋಡಬೇಕು. ಇದೆಲ್ಲ ಬರೀ ಟೀಸರ್ ಅಷ್ಟೇ.
<laughs> ಬೇರೆ ನೆನಪಿಲ್ಲ.
ಬರಲ್ಲ, ಬರೀ ಟೀಸರ್ ಅಂತೆ.
ಯಾವುದು ಏನು, ಕಾಲೇಜಲ್ಲಿ ಭಯಂಕರ ರೌಡಿ ನಾನು.
ನಾನು ಹೇಳಿಲ್ವಾ ಈ ವಿಷಯ?
ಕಾಲೇಜಲ್ಲಿ ಹೊಡೆದ್ರೆ ಹುಡುಗರ್ಗೆ ಅಷ್ಟೇ, ಏನ್ ನೆನಪಿಲ್ಲ ಸರ್, ಒಂದ್ಸತಿ ರಿವೈಸ್ ಮಾಡ್ಬೇಕು.
ಕಾಲೇಜಲ್ಲಿ ಭಯಂಕರ ರೌಡಿ ನಾನು.
ಭಯಂಕರ ರೌಡಿ ನಾನು. ಅದಾದ್ಮೇಲೆ
ಹುಡುಗರಿಗೆಲ್ಲ ಹೊಡೆದ್ರೆ ಶೇರ್ವಾ ಕಿತ್ಕೊಳ್ಳೋದು, ಹಂಗೆ ಇರೋದು ಹೇಳು. ಅವಳ ಡೈಲಾಗ್ ಇರೋದೇ ಹಂಗೆ.
ನಂಗೆ ನೆನಪಿಲ್ಲ ಸರ್. It's okay.
ಸರಿ, ಓಕೆ ಬಿಡಿ. ಅದೇ ನೀವು ಹೀರೋ ಜೊತೆಗೆ ರೈಟಿಂಗು, ಮ್ಯೂಸಿಕ್ಕು ನೀವೇ ಮಾಡಿದ್ದೀರಾ,
ಹಾಂ ಹೌದು ಸರ್,
ಮಲ್ಟಿ ಟ್ಯಾಲೆಂಟೆಡ್. ಅದನ್ನೆಲ್ಲ ಹೆಂಗೆ ಹ್ಯಾಂಡಲ್ ಮಾಡ್ತಾ ಇದ್ರಿ? ಅಂದರೆ ಆ್ಯಕ್ಚುಲಿ ಏನಾಗಬೇಕಂತ ಬಂದಿದ್ದು? ಈ ಕಡೆ ಹೀರೋ ಆಗಿದ್ದೀರಾ, ಸಾಂಗ್ಸು ಬರ್ದಿದ್ದೀರಾ, ಮ್ಯೂಸಿಕ್ ಮಾಡಿದ್ದೀರಾ, ಹುಡುಗಿರ ಜೊತೆ ಓಡಾಡ್ತಾ ಇದ್ದೀರಾ, ಏನು ಮಾಡ್ಬೇಕಂತ ಬಂದಿರೋದು, ಏನು ಮಾಡ್ತಾ ಇದ್ದೀರಾ?
ಆ್ಯಕ್ಟ್ರ್ ಆಗಬೇಕು ಅಂದ್ಕೊಂಡೇ ಬಂದಿರೋದು, ಆ್ಯಕ್ಟಿಂಗೇ ಮಾಡ್ತಾಯಿದ್ದೀನಿ.
ಹಾಂ ಹ್ಞೂ
ಇದೆಲ್ಲ ಹಂಗಂಗೆ ಸಿಕ್ತು ಸರ್, ಹೆಂಗೆ ಅಂತ ಗೊತ್ತಿಲ್ಲ.
ಹ್ಞೂ
ಅಂದರೆ ಹಂಸಲೇಖ ಅವ್ರ ಕಾಲೇಜಲ್ಲಿದ್ದೆ, ಬೇಸಿಕ್ ಕಂಪೋಸಿಷನು ಲಿರಿಕ್ಸ್ ಎಲ್ಲ ಕಲ್ತಿದ್ದೆ.
ಹ್ಞೂ ಹ್ಞೂ
ಅದನ್ನು ಇಟ್ಕೊಂಡು ಒಂದಷ್ಟು ನನಗೆ ಫ್ಯೂಚರಲ್ಲಿ ಆಲ್ಬಮ್ಸ್ ಮಾಡಬೇಕು ಅಂತ ಒಂದಷ್ಟು ಸಾಂಗ್ಸ್ ಮಾಡಿ ಇಟ್ಕೊಂಡಿದ್ದೆ.
ಹ್ಞೂ
ಇದು ನಮ್ಮ ಡೈರೆಕ್ಟ್ರಿಗೆ ಗೊತ್ತಿತ್ತು. ಅವಾಗವಾಗ ನಾನು ಯಾವುದೇ ಹೊಸ ಟ್ಯೂನು ಅಥವಾ ಹೊಸ ಲಿರಿಕ್ಸ್ ಬರೆದ್ರೆ ಅವ್ರಿಗೆ ಹೋಗಿ ಹೇಳ್ತಿದ್ದೆ, ಇದು ಹೆಂಗಿದೆ ಕೇಳಿ, ಇದು ಹೆಂಗಿದೆ ಅಂತ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಸಿನಿಮಾ ಅಂತ ಬಂದಾಗ ಒಂದಷ್ಟು ಮ್ಯೂಸಿಕ್ ಡೈರೆಕ್ಟರ್ನ ಹೊಸೊಬ್ರನ್ನ ಹುಡುಕ್ಬೇಕಾದ್ರೆ ಲಾಸ್ಟಿಗೆ ಅವರೇ ಒಂದಿನ ಹೇಳಿದ್ರು, ಮಗ ನೀನೇ ಒಂದು ಸಲ ಟ್ರೈ ಮಾಡಿ ನೋಡು, ಯಾವ್ದಾದ್ರು ಸಾಂಗ್ ಬರೀ, ಚೆನ್ನಾಗಾಯಿತು ಅಂದರೆ ನೋಡೋಣ ಅಂತ.
ಹ್ಞೂ
ಆವಾಗ ಫಸ್ಟು ಪ್ರೀತಿ ಪಜೀತಿ ಅವ್ರಿಗೆ ಹೇಳಿದೆ, ಸಂತು ಸರ್ಗೆ ನಮ್ಮ ಡೈರೆಕ್ಟ್ರಿಗೆ ಇಬ್ರಿಗೂ ಇಷ್ಟ ಆಯಿತು. ಅದಾದಮೇಲಿಂದ ಎಲ್ಲ ಸಾಂಗು ಮಾಡ್ಕೊಂಡು ಹೋದೆ.
ಹ್ಞೂ ಅದೇ ನೀವು ಹೀರೋ ಆಗ್ಬೇಕಂತ ಹೆಂಗೆ ಯಾವಾಗಿಂದ ಆಸೆ? ಅಂದರೆ ಮ್ಯೂಸಿಕ್ ಸಪ್ರೇಟು, ಈ ಕಡೆ ಹೀರೋ ಅನ್ನೋದೇ ಸಪ್ರೇಟ್ ಆಗಿರುತ್ತೆ. ಹೀರೋ ಆದರೆ ಮ್ಯೂಸಿಕ್ ಕಲಿಬೇಕು, ಆ ಥರದ್ದೆಲ್ಲ ಏನಿರಲ್ಲ. ಸೊ ಹಾಗಾಗಿ
ಇಲ್ಲ, ಚಿಕ್ಕ ವಯಸ್ಸು ಅಂದರೆ ಚಿಕ್ಕ ವಯಸ್ಸಿಂದನೂ ಹೀರೋ ಆಗಬೇಕು ಅನ್ನೋದಿತ್ತು ಸರ್ ತಲೆಯಲ್ಲಿ.
ಹ್ಞೂ ಯಾಕೆ, ಯಾವ ಸಿನಿಮಾ ನೋಡಿದ್ರಿ ಅಥವಾ ಯಾಕೆ ಆಗ್ಬೇಕಂತ ಅನಿಸ್ತು?
ಅಂದರೆ ಏನಿಲ್ಲ, ಅಂದರೆ ನನಗೆ ಫಸ್ಟು ಏನೋ ಅಂದರೆ ಯಾವುದೋ ಒಂದು ಉದ್ದೇಶದಿಂದ ಹೆವಿಯಾಗಿ ದುಡ್ಡು ಮಾಡಬೇಕು ಅಂತ ಒಂದು ಸ್ಟ್ರಾಂಗಾಗಿ ತಲೆಗೆ ಬಂತು.
ಹ್ಞೂ
ದುಡ್ಡು ಎಲ್ಲಿ ಮಾಡ್ಬೋದು ಅಂದಾಗ ಸಿನಿಮಾ ಅಂತ ಅನ್ನಿಸ್ತು.
ಬಟ್ ಈಗ ಗೊತ್ತಾಗ್ತಾ ಇದೆ ಸಿನಿಮಾದಲ್ಲಿ ದುಡ್ಡು ಮಾಡೋಕ್ಕಾಗಲ್ಲ ಅಂತ.
ಅದಕ್ಕೆ ಅಷ್ಟು ದುಡ್ಡು ಮಾಡೋ ಲೆವೆಲ್ಗೆ ಇವಾಗ ಏಮ್ ಆಗ್ತಾ ಇದ್ದೀವಿ.
ಹ್ಞೂ
Not yet, yeah, but very soon, very
But definitely, not immediately, but definitely.
ಹ್ಞೂ
very soon.
ಅದಕ್ಕೆ ಹಂಗೆ ಅಂದ್ಕೊಂಡು ಬಂದೆ. ಬಟ್ ದಾರಿ ಗೊತ್ತಿರಲಿಲ್ಲ, ಎಲ್ಲಿ ಹೋಗ್ಬೇಕು ಏನು ಮಾಡಬೇಕು ಅಂತ.
ಹ್ಞೂ ಹ್ಞೂ
ಸೆಕೆಂಡ್ PU ಬೇರೆ ಫೇಲ್ ಆಗಿಬಿಟ್ಟಿದ್ದೆ. ಆವಾಗ ಹಂಸಲೇಖ ಅವ್ರದ್ದು ಆ್ಯಡ್ ಬಂತು, ಸೆಕೆಂಡ್ PU fail ಆಗಿದ್ರೂ ಡಿಗ್ರಿ ಕಂಪ್ಲೀಟ್ ಮಾಡ್ಬೋದು, ಹಿಂಗೆ ಡ್ರಾವಿಡಿಯನ್ ಯೂನಿವರ್ಸಿಟಿಯಿಂದ ಇದೆ ಕೋರ್ಸು ಅಂತ.
ಓಕೆ. ಹ್ಞೂ
ಸೊ ಅಲ್ಲಿ ಹೋದಾಗ ಹಾಡೋದು ಫಸ್ಟಿಂದ ಸುಮ್ಮನೆ ನಾರ್ಮಲಾಗಿ ಹಾಡ್ತಿದ್ದೆ. ಆವಾಗ ಅಲ್ಲಿ ಹಂಸಲೇಖ ಸರ್ ಆಡಿಷನ್ಸ್ ತೊಗೊಂಡಾಗ ಅಲ್ಲಿ ಹಾಡಿದಾಗ ಅವರು ಆ್ಯಕ್ಚುಲಿ ಅವ್ರಿಗೆ ನನ್ನನ್ನು ಸಿಂಗರ್ ಮಾಡಿಸ್ಬೇಕು ಅಂತ ಆಸೆ ಇತ್ತು.
ಓಕೆ.
ಅವರು ಯಾವಾಗಲೂ ಕೌಂಟ್ರುಗಳು ಕೊಡೋರು, ಸೋನು ನಿಗಮ್ ಆಗು ಅಂದರೆ ಸುದೀಪ್ ಆಗೋ ಹೊರಟವನೇ.
ಹ್ಞೂ ಹ್ಞೂ
ಬಟ್ ನನಗೆ ಫಸ್ಟ್ ಆ್ಯಕ್ಟಿಂಗಲ್ಲಿ ಗುರ್ತಿಸ್ಕೊಬೇಕು ಅನ್ನೋ ಆಸೆ ಇತ್ತು. ಅದಕ್ಕೆ ಫಸ್ಟ್ ಇದನ್ನೆಲ್ಲ ಕಂಪ್ಲೀಟ್ ಮಾಡಿ ಈಗ immediate back to back album ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ.
ಇಲ್ಲ, ಖುಷಿ ಆಯಿತು, ಒಳ್ಳೇದೇ. ಅಂದರೆ ಬರೀ ಹೀರೋ ಆಗೋದಕ್ಕಿಂತ ಸ್ವಲ್ಪ ಎಲ್ಲದೂ ತಿಳ್ಕೊಳೋದು ಒಳ್ಳೇದು.
ಓ 100% ಸರ್. ಇವಾಗೆಲ್ಲ ತಿಳ್ಕೊಂಡಿರೋದಕ್ಕೆ ಇವಾಗ ಔಟ್ಪುಟ್ ರೆಡಿ ಆಗೋ ಟೈಮಲ್ಲಿ ಎಲ್ಲದರಲ್ಲೂ ಇನ್ವಾಲ್ವ್ ಆಗ್ಬೋದು. ಅಂದರೆ ನನ್ನ ಪಾಯಿಂಟ್ಸ್ ಏನಿದೆ ಈಸಿಯಾಗಿ ಹೇಳ್ಬೋದು, ಇನ್ನೊಬ್ಬ ಆ ಟೆಕ್ನಿಷಿಯನ್ಸ್ ಜೊತೆ ಕಮ್ಯುನಿಕೇಟು ಮಾಡ್ಬೋದು.
ಹೌದು, ಕರೆಕ್ಟು.
ಇಲ್ಲಾಂದರೆ ಸುಮ್ಮನೆ ಅದು ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಅಂದರೆ ಏನು ಮಾಡಲಿ ಅಂತ ಕೇಳ್ತಾರೆ.
<laughs> ಹೌದು. ಆಮೇಲೆ ನಿಮ್ಮ ಬಗ್ಗೆನೂ ಒಂದು ಖುಷಿ ಆಗಿದ್ದು, ನೀವು ರೈಟಿಂಗು, ಡೈರೆಕ್ಷನ್ನು ಆ ಥರದ್ದೆಲ್ಲ ಮಾಡಿದಿರ, ಶಾರ್ಟ್ ಫಿಲ್ಮ್ಸ್ ಅದೆಲ್ಲ.
ಹೌದು
ಸೊ ನಿಮ್ಗೆ ಯಾಕೆ ಅನ್ನಿಸ್ತು ಅಂದರೆ?
ಹೌದು. ಅಂದರೆ ಮೊದಲಿಂದನೇ ಇಂಟ್ರೆಸ್ಟ್ ಇತ್ತು, ಬಟ್ ಭಯ ಜಾಸ್ತಿ ಇತ್ತು.
ಹ್ಮ್ ಹ್ಮ್
ಅಂದರೆ ಹೇಗೆ ಎಲ್ಲಿಂದ ಶುರು ಮಾಡೋದು ಅಂತ. ಯಾಕಂದರೆ ನಾನೇನು ಫಿಲ್ಮ್ ಸ್ಕೂಲ್ಗೆಲ್ಲ ಹೋಗಿರಲಿಲ್ಲ, ಬರೀ ಯೂಟ್ಯೂಬಿಂದನೇ ನಾನು ಕಲಿತಾ ಇರ್ತೀನಿ ಆ್ಯಂಡ್ ಎಕ್ಸ್ಪೀರಿಯನ್ಸಿಂದ ಕಲಿತಾ ಇರ್ತೀನಿ.
ಹ್ಮ್
ಬಟ್ ಸದ್ಯಕ್ಕೆ I am grateful, ನಂಗೆ ಒಂದು ಸ್ಮಾಲ್ ಟೀಮ್ ಸಿಕ್ತು. ಒಂದು DOP, ಒಂದು ಆರ್ಟ್ ಡೈರೆಕ್ಟರ್, ರೈಟರ್ ಮತ್ತು ಆ್ಯಕ್ಟರ್ಸು.
ಹ್ಮ್
ಸೊ ನಾವೆಲ್ಲರೂ ಸೇರ್ಕೊಂಡು ಶಾರ್ಟ್ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಿರ್ತೀವಿ, ಜಸ್ಟ್ ಎಕ್ಸ್ಪ್ಲೋರ್ ಮಾಡೋಕ್ಕೆ, ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ. ಆ್ಯಂಡ್ ಹೋಪ್ಫುಲಿ ವೆರಿ ಸೂನ್ ನಂದೇ ಒಂದು ಫೀಚರ್ ಫಿಲ್ಮ್ ಲೈಕ್ ಬರೆಯೋಕ್ಕೆ ಆಸೆ ಇದೆ ಆ್ಯಂಡ್ ಅದರಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಕೂಡ ಆಸೆ ಇದೆ. ಸೊ ಹೋಪ್ಫುಲಿ ಅದಾಗತ್ತೆ ಫ್ಯೂಚರಲ್ಲಿ.
ಅದು ಮಾಡಿದ್ರೆ ರಕ್ಷಿತ್ ಅವ್ರಿಗೆ ಚಾನ್ಸ್ ಕೊಡ್ತೀರಾ ಹೆಂಗೆ?
100% sir, 100% package ಸಿಗತ್ತೆ. ಆ್ಯಕ್ಟರ್, ಮ್ಯೂಸಿಕ್ ಡೈರೆಕ್ಟರ್, ಸಿಂಗರ್ ಎಲ್ಲ ಸಿಗುತ್ತೆ.
ಪ್ಯಾಕೇಜ್ ಅಂತ ಹಾಕೊಳ್ಳೋದಾ,
ಹಾಂ ಹೌದು,
ಬರೀ ಆ್ಯಕ್ಟಿಂಗಿಗೆ ಅಂತ ಇಲ್ಲ.
ಕಮ್ಮಿ ರೇಟಿಗೆ ಆಗುತ್ತೆ ಪ್ಯಾಕೇಜ್ ಅಂತ.
ಪ್ಯಾಕೇಜ್ ಬೇಕು ನನಗೆ.
ಅದ್ರ ಜೊತೆಗೆ ನಿಮ್ದೊಂದು ಸಾಂಗು ಸಂಚಿತ್ ಹೆಗ್ಡೆ ಅವ್ರ ಜೊತೆ ಬಂದಿದ್ದದು ತುಂಬ ಚೆನ್ನಾಗಿತ್ತು ಅದು.
ಹೌದು,
ಅದರಿಂದ ನೀವು ತುಂಬ ಗುರುತಿಸ್ಕೊಳಕ್ಕೆ ಹೆಲ್ಪ್ ಆಯ್ತಾ ಹೆಂಗದು?
thank you sir. ಆ್ಯಕ್ಚುಲಿ ಜನ ರೆಕಗ್ನೈಸ್ ಮಾಡಲ್ಲ ಸರ್ ಆ ಸಾಂಗಿಂದ, ಯಾಕಂದರೆ ಅದು ಸ್ವಲ್ಪ, ಹಾಂ ಸ್ವಲ್ಪ I ಮೀನ್ ಮಾಡ್ತಾರೆ, ಕೆಲವ್ರು ಮಾಡ್ತಾರೆ, ಬಟ್ ಆ ಸಾಂಗಲ್ಲಿ ಸ್ವಲ್ಪ ಲೈಕ್ ಡಿಫ್ರೆಂಟಾಗಿ ಕಾಣಿಸ್ತೀನಿ ಅಂತ ಹೇಳ್ತಾರೆ.
ಮಾಡಲ್ವಾ? hmm ಹ್ಮ್
ರಿಯಲ್ ಲೈಫಲ್ಲಿ ಗೊತ್ತಿಲ್ಲ ಸರ್, ಮೇ ಬಿ ಏನೋ ಒಂದು ಹೇರ್ ಕಟ್ ಮಾಡಿಸ್ಬೇಕು ಅಥವಾ ಏನೋ ಒಂದು ಸ್ಪೆಷಲ್ ಸ್ಟೈಲ್ ಮಾಡಿಸ್ಬೇಕು ಅನ್ಸುತ್ತೆ. ಯಾಕಂದರೆ ಆನ್ ಸ್ಕ್ರೀನ್ ಸ್ವಲ್ಪ ಡಿಫ್ರೆಂಟಾಗಿ ಕಾಣ್ತೀನಿ ಆ್ಯಂಡ್ ರಿಯಲ್ ಲೈಫ್ ಅಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಕಾಣ್ತೀನಿ ಅಂತ ಜನ ಹೇಳ್ತಾರೆ.
ಹ್ಮ್ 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 ಹ್ಮ್
ಸೊ ಬಟ್ ಪರ್ಫಾರ್ಮೆನ್ಸ್ನ ತುಂಬ ಅಪ್ರಿಷಿಯೇಟ್ ಮಾಡಿದ್ದಾರೆ. ಸೊ ಅದು ಖುಷಿ ಪಡೋ ವಿಷಯ.
ನಮ್ಮ ಫ್ರೆಂಡ್ ಒಬ್ಬ ಈ ಸಾಂಗು ನೋಡಿದಾನೆ, ಅವನಿಗೆ ತುಂಬ ಇಷ್ಟ.
ಹ್ಞೂ ಹ್ಞೂ ಹ್ಞೂ
ಅನ್ನೊಂದು ಕ್ವಶನ್ ಕೇಳ್ದ ನನಗೆ, ಇವರಿಬ್ಬರು ಇದಾರಲ್ಲ, ಇವ್ರು ರಿಯಲ್ ಲವರ್ಸ ಹೆಂಗೆ ಅಂತ.
ಸರ್, ಇಲ್ಲ ಸರ್,
ಯಾಕೆಂದ್ರೆ ಅಷ್ಟು ಕ್ಯಾಂಡಿಡೇಟ್ ಶೂಟ್ ಮಾಡಿದಿರಲ್ವಾ.
ಆ ಥರ ಫೀಲ್ ಬಂತಂತ ನಂಗೆ ತುಂಬ ಖುಷಿ ಆಗುತ್ತೆ. But it was professional.
ಯಾವಾಗಿಂದ ಫ್ರೆಂಡ್ ಅವ್ರು ನಿಮಗೆ?
ಆಲ್ಮೋಸ್ಟ್ 1 3-4 ಇಯರ್ಸಿಂದ ಮ್ಯೂಚುವಲ್ ಫ್ರೆಂಡ್ಸ್ ತುಂಬ ಇದ್ದಾರೆ.
ಹ್ಮ್ ಹ್ಮ್ ನೀವೂ ಅಷ್ಟೇ ಕಾಸ್ಟ್ಯೂಮ್ ಎಲ್ಲ ಡಿಸೈನ್ ಮಾಡ್ತೀರಂತೆ.
ಯಾ,
ಕಾಸ್ಟ್ಯೂಮ್ ಈ ಮೂವಿಗೆ ಮಾಡಿಲ್ಲ, ಬಟ್ ನಾನು ಫ್ಯಾಷನ್ ಡಿಸೈನಿಂಗ್ ಮಾಡಿದ್ದೀನಿ.
ಈ ಮೂವಿಗೆ ಮಾಡಿಲ್ಲ, ಅದೇ ಸಪ್ರೇಟ್ ಹಾಬಿ ಥರ.
ಸೊ ಯಾ, ಸಪ್ರೇಟ್ ಹಾಬೀಸ್ ಇದೆ ಡಿಸೈನಿಂಗ್.
ಹ್ಞೂ ಹ್ಞೂ ಸೊ ನೀವು ಯಾಕೆ ಹೀರೋಯಿನ್ ಆಗ್ಬೇಕಂತ ಅನ್ಸಿದ್ದು? ಹೆಂಗೆ ಶುರು ಆಯಿತು ಇದು? ಫಸ್ಟ್ ಸಿನಿಮಾ ಬೇರೆ ನಿಮಗೆ.
ಇದು ಆ್ಯಕ್ಟಿಂಗ್ ನನಗೆ ಚಿಕ್ಕ ವಯಸ್ಸಿಂದ ಏನು ಕನಸಿರ್ಲಿಲ್ಲ ಸರ್.
ಹ್ಞೂ
ಬಟ್ ಜಾಸ್ತಿ ಫ್ಯಾಷನ್ ಡಿಸೈನಿಂಗ್, ಮಾಡ್ಲಿಂಗ್ ಆ ಥರ ಎಲ್ಲ ಮಾಡ್ತಿದ್ದೆ. ಬಟ್ ಇದು ಆ್ಯಕ್ಟಿಂಗಲ್ಲಿ ಬಂದಿದ್ದು ಅಣ್ಣ ಕರ್ಕೊಂಬಂದಿದ್ದು. ಅಣ್ಣ ಝೀಯಲ್ಲಿ ವರ್ಕ್ ಮಾಡ್ತಾನೆ.
ಹ್ಞೂ
ಅವನು ಇದು ಝೀಯಲ್ಲಿ ಒಂದು ಪ್ರೋಮೋ ಶೂಟ್ ಇತ್ತು, ಅದಕ್ಕೆ ನನ್ನ ಕರ್ಕೊಂಡೋಗಿ, ಆಗ ಆ್ಯಕ್ಟಿಂಗ್ ಎಲ್ಲ ಏನೂ ಕಲ್ತಿರ್ಲಿಲ್ಲ, ಅಲ್ಲಿ ಹೋಗಿ ಒಂದು ಪ್ರೋಮೋ ಶೂಟ್ ಮುಗಿಸಿ ಅದಾದಮೇಲೆ ಒಂದು ಸತಿ ಕ್ಲಾಸಿಗೆ ಸೇರ್ಕೋ ಅಂತ ಹೇಳಿದ್ರು.
ಹ್ಞೂ
ಸೊ ಆ್ಯಂಡ್ ನನಗೂ ತುಂಬ ಅಲ್ಲೇ ಗೊತ್ತಾಗಿದ್ದು ನನಗೂ ಇಂಟ್ರೆಸ್ಟ್ ಇದೆ ಆ್ಯಕ್ಟಿಂಗಲ್ಲಿ, ಎಕ್ಸ್ಪ್ಲೋರ್ ಮಾಡಬೇಕು ಅಂತ. ಸೊ ಹೋಗಿ ಕ್ಲಾಸಸ್ ಎಲ್ಲ ಸೇರಿ ಕ್ಲಾಸಸ್ ಮುಗಿಸಿ ಆಡಿಷನ್ಸ್ ಕೊಟ್ಟು
ಸರಿ, ಕೊನೆಗೆ ಫೈನಲಾಗಿ ಇಬ್ಬರು ಹೀರೋಯಿನ್ ಇರೋ ಒಂದು ಸಿನಿಮಾ ಹೆಸರು ನೀವು ಮೂರು ಜನ ಹೇಳ್ಬೇಕು.
ಹ್ಞೂ.
ನೀವೊಂದು ಹೇಳಿ ನೋಡೋಣ.
ಅರಸು.
ನಮ್ಮೂರ ಮಂದಾರ ಹೂವೆ.
ಸರ್ ಇಬ್ರು ಹೀರೋ ಅಲ್ಲ ಸರ್, ಇಬ್ರು ಹೀರೋಯಿನ್ನು.
ಅರಸು.
ಇಬ್ರು ಹೀರೋಯಿನ್.
ಹಾಂ, ನಿಮ್ಮ ಫಿಲಮಲ್ಲಿ ಅದೇ ಥರ ಇರೋದಲ್ಲ.
ಎಷ್ಟೋ ಸಿನಿಮಾಸ್ ಇದೆ ಆ್ಯಕ್ಚುಲಿ.
ಅವ್ರ ಅರಸು ಹೇಳಿದ್ರು, ನೀವು ಅವ್ರದ್ದೇ ಹೇಳ್ತಿದ್ರು.
KTM, ಎಲ್ಲೋ ಜೋಗಪ್ಪನ ಅರಮನೆ.
ಇವ್ರು ಫಿಲಮ್ ತೆಗೆದ್ರೆ
ಎಲ್ಲ ಇಬ್ರಿಬ್ರು ಹೀರೋಯಿನ್.
ಹಳೆ ಸಿನಿಮಾ, ಹಳೆ ಸಿನಿಮಾ.
ಹೌದು, ಸಪ್ತಸಾಗರ ಪಾರ್ಟ್ 2.
ಯಾವ? ಸೂರ್ಯವಂಶ.
ಓಕೆ.
ನಾನು ನನ್ನ ಹೆಂಡತಿಯರು
Just pass.
ಏ ಸೂಪರ್, ಹೌದು ಸೂಪರ್.
ಯಾವುದು?
ಜೋರಾಗಿ ಹೇಳಿ ಮೇಡಮ್.
ನಾನು ನನ್ನ ಹೆಂಡತಿಯರು
ಇದು ಲವ್ ಮಾಕ್ಟೇಲ್
ಯಾವ್ದಮ್ಮ?
ಅದರಲ್ಲಿ ಮೂರು ಜನ ಬರುತ್ತೆ.
ಏ, ಅದ್ರಲ್ಲಿ ಮೂರು ಜನ.
ಆ್ಯಕ್ಚುಲಿ. ಹಾಂ,
ಆ್ಯಕ್ಚುಲಿ ನಾನದು ಕ್ವಶನ್ ಮಾಡೋಣ ಅಂತ ಹುಡುಕ್ತಾ ಇರ್ಬೇಕಾರೆ ಒಬ್ರು ಹೀರೋಯಿನು ಇಬ್ಬರು ಹೀರೋ ಸಿನಿಮಾ ತುಂಬ ಇದೆ.
ಇಲ್ಲ, ಹೌದಾ?
ಹೌದಾ?
ಅಲ್ಲ, ಅಂದರೆ ಇಬ್ಬರು ಹೀರೋ ಒಬ್ಬರು ಹೀರೋಯಿನ್ ಇರೋ ಸಿನಿಮಾ ತುಂಬ ಇದೆ.
ಅದೇ.
ಈಗ ಪ್ರೀತ್ಸೆ ಆಗಲಿ,
ಓ. ಹ್ಞೂ.
ಮತ್ತೆ ಯಾವ್ದೋ ನೀವು ಹೇಳಿದ್ರಲ್ಲ ಇವಾಗ ನಮ್ಮೂರ ಮಂದಾರವೇ, ಈ ಥರ ಸಿನಿಮಾಗಳಿದ್ದಾವೆ.
ನಮ್ಮೂರ ಮಂದಾರ.
ಬಟ್ ಒಬ್ಬರು ಹೀರೋ ಇದು ಇಬ್ಬರು ಹೀರೋಯಿನ್ ಇರೋ ಸ್ವಲ್ಪ ಕಮ್ಮಿ. ಮೂರು ಜನ ಹೀರೋ ಹೀರೋಯಿನ್, ನಾಲ್ಕು ಜನ ಹೀರೋಯಿನ್ ಇದ್ದಾವೆ ತುಂಬ
ಓಕೆ, ಇಬ್ರು ಹೀರೋಯಿಂದೇ ಕಮ್ಮಿನಾ?
ನಾಲ್ಕು ಜನ ಹೀರೋಯಿನಾ?
ಹೌದು, ಇದ್ದಾರೆ.
ಕಮ್ಮಿ ಇದೆ ಸ್ವಲ್ಪ.
Wow, crazy.
ಅವಾಗ ಬಂದಿದ್ದು ಅಂದರೆ ಇಬ್ಬರು ಹೆಂಡಿರ ಮುದ್ದಿನ ಪೊಲೀಸು ಆ ಥರದ್ದು.
ಹ್ಞೂ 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 ಹ್ಞೂ.
ಆಮೇಲೆ ಆಮೇಲೆ ಅಲ್ಲಲ್ಲ ಬಂದಿದೆ ಬಿಟ್ಟರೆ ಸ್ವಲ್ಪ ಕಮ್ಮಿ ಇದೆ ಆ ನಂಬರ್ಸು.
ನಾನು ಈಗ ನೀವು ಹೇಳ್ದಾಗ ಯೋಚನೆ ಮಾಡ್ತಾ ಇದೀನಿ, ಯಾವುದು ತಲೆಗೆ ಬರ್ತಾ ಇಲ್ಲ. ಬಟ್ ಮೇಜರ್ ಅರಸು ಒಂದು ಬಂದ್ಬಿಡುತ್ತೆ ಪಟ್ಟಂತ.
ಹ್ಞೂ ಹೌದು. Super super. Thank you, thank you so much ಇಷ್ಟೊತ್ತು ಮಾತಾಡಿದ್ದಕ್ಕೆ. ಖುಷಿ
Thank you sir,
Thank you sir,
Thank you sir.
ಆಯಿತು ನಿಮ್ಮ ಟೀಮ್ ಜೊತೆ ಮಾತಾಡೋಕ್ಕೆ.
thank you so much.
thank you, thank you sir, same.
ನಮಗೂ.
So cinema release ಆಗ್ತಾ ಇದೆ, ರಿಲೀಸ್ ಆದಮೇಲೆ ಮತ್ತೆ ಬಂದು ಕಂಗ್ರಾಟ್ಸ್ ಬ್ರದರ್ ಅಂತ ನಿಮಗೆ ಹೇಳ್ತೀವಿ. Thank you sir, thank you, thank you madam, thank
Thank you
Thank you.
you, thank
sir, thank you
Thank you, thank you sir.
you, thank you.
Thank
so much.